ವೀಕ್ಷಕರೇ, ದಿನಾಂಕ 20-9-2024ರಂದು ರಾಯಚೂರು ಜಿಲ್ಲೆ ಮಸ್ಕಿ ತಾಲೂಕು ಮಸ್ಕಿ ಪಟ್ಟಣದಲ್ಲಿ ನಡೆದ ಒಳ ಮೀಸಲಾತಿ ಐಕ್ಯತಾ ಸಮಾವೇಶದಲ್ಲಿ ಒಳ ಮೀಸಲಾತಿ ಪರ ಇರುವಂತಹ 10 ಹಲವು ದಲಿತ ಪರ ಸಂಘಟನೆಗಳ ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರು ಸಾಗರೋಪಾದಿಯಲ್ಲಿ ಭಾಗಿಯಾಗಿ ಕಾರ್ಯಕ್ರಮದ ಯಶಸ್ಸಿಗೆ ಕಾರಣರಾದರು. ವೀಕ್ಷಕರೇ, ರಾಜ್ಯಾದ್ಯಂತ ಹಲವು ಜಿಲ್ಲೆ ಮತ್ತು ತಾಲೂಕಿನಿಂದ ಸರಿಸುಮಾರು 5,000ಕ್ಕೂ ಹೆಚ್ಚು ಕಾರ್ಯಕರ್ತರು ಭಾಗಿಯಾಗಿ ಒಳ ಮೀಸಲಾತಿ ಜಾರಿ ಮಾಡಿ ಇಲ್ಲವೇ ಕುರ್ಚಿ ಖಾಲಿ ಮಾಡಿ ಎಂದು ಸರ್ಕಾರಕ್ಕೆ ಎಚ್ಚರಿಕೆಯ ಘೋಷಣೆಗಳನ್ನು ಕೂಗುತ್ತಾ ಆಕ್ರೋಶ ವ್ಯಕ್ತಪಡಿಸಿದರು. ಮಾನವಿ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರಾದ ಬಾಲಸ್ವಾಮಿ ಕೊಡ್ಲಿಯವರು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಕೊಡ್ಲೆ ಬಾಲಸ್ವಾಮಿಯವರು ಮಾತನಾಡಿ, ಒಂದು ಹೋರಾಟಕ್ಕೆ ತನ್ನ ಸುದೀರ್ಘವಾದ ಸಮಯ ಜೀವನ ಮೀಸಲಿಟ್ಟು ಹೋರಾಟಗಳಿಗಾಗಿ ಎಷ್ಟೋ ತ್ಯಾಗ ಬಲಿದಾನಗಳಿಂದ ನಿರಂತರ ಹೋರಾಟ ಮಾಡಿಕೊಂಡು ಬಂದಿರುವ ಮಾದಿಗ ಸಮುದಾಯಕ್ಕೆ ಎಲ್ಲ ಪಕ್ಷಗಳು ಅನ್ಯಾಯ ಮಾಡುತ್ತಲೇ ಬಂದಿವೆ ಎಂದು ಪಕ್ಷಾತೀತವಾಗಿ ಆಕ್ರೋಶ ವ್ಯಕ್ತಪಡಿಸಿದರು. ಪ್ರಾಸ್ತಾವಿಕವಾಗಿ ಸಾಹಿತಿಗಳಾದ ದಾನಪ್ಪ ನೀಲೋಗಲ್ರವರು ಮಾತನಾಡಿ, ಒಳ ಮೀಸಲಾತಿ ವಿರೋಧಿಸುವವರು ಪರೋಕ್ಷವಾಗಿ ಸಂವಿಧಾನ ವಿರೋಧಿಗಳು, ಬಸವಣ್ಣನವರ ವಿರೋಧಿಗಳು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿರೋಧಿಗಳಾಗಿರುತ್ತಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಕಾರ್ಯಕ್ರಮದಲ್ಲಿ ಪ್ರೊಫೆಸರ್ ಹರಿರಾಮ್ ವಕೀಲ್ರವರು ಒಳ ಮೀಸಲಾತಿ ಹುಟ್ಟು ಮತ್ತು ನಡೆದು ಬಂದ ದಾರಿಯ ಬಗ್ಗೆ ಸುದೀರ್ಘವಾಗಿ ಮಾತನಾಡಿದರು. ಒಳ ಮೀಸಲಾತಿ ತೀರ್ಪಿನ ಬಗ್ಗೆ ಸಂತೋಷ್ ಕೋಡಿಯಾಳರವರು ಮಾತನಾಡಿದರೆ, ಸುಪ್ರೀಂ ಕೋರ್ಟ್ನ ಒಳ ಮೀಸಲಾತಿ ಜಾರಿಯ ವಿಚಾರವಾಗಿ ಮುಂದಿನ ರೂಪುರೇಷೆಗಳು ಹಾಗೂ ಮುಂದಿನ ಹೋರಾಟಗಳ ಕುರಿತಾಗಿ ನ್ಯೂಸ್ 14 ಚಾನೆಲ್ ಸಂಪಾದಕರಾದ ಭಾಸ್ಕರ್ ಪ್ರಸಾದ್ ರವರು ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಬಾಲಸ್ವಾಮಿ ಕೊಡ್ಲಿ, ಸಾಹಿತಿಗಳಾದ ದಾನಪ್ಪ ನೀಲೋಗಲ್, ಅಂಬಣ್ಣ ಆರೋಲಿಕರ್, ಭಾಸ್ಕರ್ ಪ್ರಸಾದ್, ರೈತ ಚಳವಳಿ ಹಾಗೂ ಕಮ್ಯುನಿಸ್ಟ್ ಮುಖಂಡರಾದ ಮಾನಸಯ್ಯ, ಪ್ರೊಫೆಸರ್ ಹರಿರಾಮ್ ಹಾಗೂ ಚಂದ್ರಶೇಖರ್ ಕೋಡಿಹಳ್ಳಿ ಸೇರಿದಂತೆ ಅನೇಕ ಗಣ್ಯಮಾನ್ಯರು ಉಪಸ್ಥಿತರಿದ್ದರು. ವರದಿಗಾರರು ಜ್ಞಾನಪ್ಪ ಮ್ಯಾಗಡಮನೆ. ಇದು Garuda News, ನಾನು ಮಲ್ಲೇಶ್ ಕಮತೂರು.
ಸಂದರ್ಭದಲ್ಲಿ ಯಾವ ಪ್ರಣಾಳಿಕೆಯಲ್ಲಿ ನಾನು ಅಧಿಕಾರಕ್ಕೆ ಬಂದ್ರೆ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಿ ಒಳ ಮೀಸಲಾತಿಯನ್ನು ಜಾರಿ ಮಾಡ್ತೀನಿ ಅಂತ ಹೇಳಿದ್ರಲ್ಲ, ಇವತ್ತು ಕೇಂದ್ರ ಸರ್ಕಾರದ ಅಧೀನದಲ್ಲಿ ಮೀಸಲಾತಿ ಜಾರಿ ಮಾಡೋ ಶಕ್ತಿ ಇಲ್ಲ. ಇವತ್ತು ನಿಮ್ಮ ಕೈಯಲ್ಲಿ ಕೊಟ್ಟಿದ್ದಾರೆ ಶಕ್ತಿ. The ball is in your court.
The ball is in your court. ನೀನ್ ತೀರ್ಮಾನ ತಗೋಬೇಕೀಗ, ನೀನ್ ತೀರ್ಮಾನ ತಗೋಬೇಕು. ನಿನಗೇನಾದ್ರೂ ಒಂದು ನಾಲಿಗೆ ಇದ್ರೆ, ನಿನಗೆ ಸಾಮಾಜಿಕ ನ್ಯಾಯದ ಬಗ್ಗೆ ಗೌರವ ಇದ್ರೆ, ನಿನಗೆ ದಲಿತರ ಋಣ ಇದೆಯಲ್ಲ, ಆ ಋಣ ತೀರಿಸ್ಬೇಕನ್ನುವಂತ ಒಂದಿಷ್ಟಾದ್ರೂ ನಿನಗೆ ಮಾನವೀಯತೆ ಇದ್ರೆ ಅಕ್ಟೋಬರ್ 2ನೇ ತಾರೀಕಿನೊಳಗೆ ಒಳ ಮೀಸಲಾತಿ ಜಾರಿ ಮಾಡಬೇಕು.
ಜೈ ಭೀಮ್. ಶುದ್ಧ ಅವಿವೇಕಿಗಳು ಅನ್ನೋದನ್ನ, ಇವ್ರು ಎಷ್ಟು ಅವಿವೇಕದ ತೊತ್ತುಗಳು ಅನ್ನೋದನ್ನ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿ ಹೇಳ್ತೀನಿ. ದಯಮಾಡಿ ನೀವು ಸ್ವಲ್ಪ ಸೂಕ್ಷ್ಮ ಕೇಳ್ಕೊಳ್ಳಿ. ಹಾಗೆ ಅದಕ್ಕೆ 136 ಸೀಟ್ ಕೊಟ್ಟು ಅದು 30,000, 50,000, 60,000 ಲೀಡ್ಗಳ ಮೂಲಕ, ಭರ್ಜರಿ ಲೀಡ್ಗಳ ಮೂಲಕ ನಿಮ್ಮ ಮೇಲೆ ಉಬ್ಬರಿ ಮೇಲೆ ಕೂರಿಸಿರೋದು ನಾವೇ, ಬೇರೆ ಯಾರು ಅಲ್ಲ. ನಿಮ್ಮನ್ನು ಮೂಸ್ ನೋಡೋದಿಲ್ಲ. ಇವತ್ತು ನಿಮ್ಮ ಎದುರಿಗೆ ಡೆಡ್ಲಿ ಕಾಂಬಿನೇಷನ್ ಇದೆ. ಮೊನ್ನೆ MP election ಅಲ್ಲಿ ನೀವು ಎಷ್ಟು ಪರ್ಸೆಂಟ್ ಓಟ್ ತಗೊಂಡಿದ್ದೀರ ಅಂತ ನಿಮಗೆ ಗೊತ್ತಿದೆ. ನೀವು ಗ್ಯಾರಂಟಿಗಳು ಕೊಟ್ಟು ಜನಗಳನ್ನ ಯಾಮಾರಿಸ್ಬೋದು ಅಂತ ಅನ್ಕೊಂಡಿರ್ಬೋದು. ಇಲ್ಲಿ ಸಮುದಾಯಗಳಿಗೆ ಹಕ್ಕು ಅವಕಾಶಗಳನ್ನ ನೀವು ನಿರಾಕರಿಸ್ತಾ ಹಿಂಗೆ ಹೋದ್ರೆ ನೀವು ಮಣ್ಣು ತಿಂತೀರಾ. 136 ಇವತ್ತು ನೀವು ಮಧ್ಯಂತರ ಚುನಾವಣೆಗಳನ್ನ ಇವತ್ತು ಅನೌನ್ಸ್ ಮಾಡಿ ಬರೀ ನೀವು 36 ಕೇಳ್ತೀರಾ.
ಅದಕ್ಕೆ ನಾನು ಪ್ರತಿನಿಧಿಸಿ ಮಾತಾಡುವುದು ದಲಿತ ಸಮೂಹವನ್ನು, ದಮನಿತ ಸಮೂಹವನ್ನು, ಪರ್ಟಿಕ್ಯುಲರ್ಲಿ ಪೊಲಿಟಿಕಲಿ ಹೇಳಿದ್ರೆ ಕಮ್ಯುನಿಸ್ಟ್ ಪಾರ್ಟಿಯನ್ನು. ಯಾಕಂದ್ರೆ ಇಲ್ಲಿ ಕೇಳಿದ್ರು, ಸರ್ ನೀವು ಯಾವ ಪಾರ್ಟಿಯಾಗ ಅದೀರಿ? ಜನ ಕೇಳ್ತಾರೆ ನಮಗೆ ಅಧಿಕಾರ. CPML register party, Karnataka ರೈತ ಸಂಘ ಈ ವಿಷಯ ನಮ್ಮ ಪಾರ್ಟಿ ಒಳಗೆ ಚರ್ಚೆ ಆಯಿತು. ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಹಿಂಗಾಗಿದೆಲ್ಲ, ನಾವು ಏನು ನಿರ್ಧಾರ ತಗೊಳ್ಬೇಕು ಅಂತ. ನಾವು ಹೇಳ್ತೀವಿ, ಕಮ್ಯುನಿಸ್ಟ್ ಪಾರ್ಟಿ ಎಲ್ಲಿವರೆಗೆ ಬ್ರಾಹ್ಮಣರ ಕೈಯಲ್ಲಿತ್ತು ಅಥವಾ ಯಾವ ಪಾರ್ಟಿ ಬ್ರಾಹ್ಮಣರ ಕೈಯಲ್ಲಿತ್ತು, ಆ ಪಾರ್ಟಿ ಎಂದು ದಲಿತರ ಹಿತನ್ನು ಬಯಸಿಲ್ಲ. ಜಾತಿ ಸಮಸ್ಯೆ ಅವ್ರಿಗೆ ಅರ್ಥ ಆಗಿಲ್ಲ. ಇಲ್ಲಿ ನಮ್ಮಲ್ಲಿ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಏನದ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಎರಡು ಕೆಟಗರಿ ಅದ, ಎ ಕೆಟಗರಿ, ಬಿ ಕೆಟಗರಿ. ಸುಮ್ಮನೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡೋ ಮಕ್ಕಳು ಲೌಡಿ ಮಕ್ಕಳು ಅದಾರಂತ, ಅವ್ರ ಮಾತು ನಂಬಾರ್ದು. ನಾನು ಲೌಡಿ ಮಕ್ಕಳು ಅಂತಿಲ್ಲ ನಾನು, ಅವ್ರಿಗೆಲ್ಲ ಗೊತ್ತಿರ್ತದೆ. ಮಾದಿಗ ಅಂದ್ರೆ ಬರೀ ಮಾದಿಗಿಲ್ಲ, ಮಾದಿಗೆ ಸಂಬಂಧಿಸಿದ ಎಷ್ಟು ಜಾತಿಗಳು ಟೋಟಲ್ ಅಮ್ಮನವ್ರೆ? 34 ಜಾತಿಗಳು. ಅಲ್ಲ, ನಮ್ಮ ಕರ್ನಾಟಕದ ಕೆಟಗರಿ 30 ಕರ್ನಾಟಕ ಅಪ್ಲೈ ಆಗುತ್ತೆ. ಒಂದು ರಫ್ ಫಿಗರ್ ಇಟ್ಕೊಂಬಣ್ಣ ಅಂತ 6% ಅಂತ ಏನು ಜಸ್ಟಿಸ್ ಸದಾಶಿವ ಆಯೋಗ ಹೇಳಿದ್ದಲ್ಲ ಮಾದಿಗರಿಗೆ ಅಂತ. ಮಾದಿಗ ಅಂದ್ರೆ ಮಾದಿಗರು ಅಷ್ಟೇ ಅಲ್ಲ, ಅಲ್ಲಿ ಈಗಿರಂತ ಮಾದಿಗರ ಜೊತೆಗಳಿಗೆ ಸುಮಾರು ಜಾತಿಗಳು ಟೋಟಲ್ ಕರ್ನಾಟಕದಲ್ಲಿ ಅಪ್ಲೈ ಆಗೋದು 37 ಜಾತಿಗಳಿಗೆ ಸೇರಿಸಿ 6%. ಇದು ಆಕ್ಚುಲಿ ಆ ಕಮಿಷನ್ ಡೀಟೇಲ್ ಸ್ಟಡಿ ಮಾಡಿ ಹಾಕಿದ ರಿಪೋರ್ಟ್. ಇದನ್ನ ವಿರೋಧ ಮಾಡಲಿಕ್ಕೆ, ಇದನ್ನ ಅಪೋಸ್ ಮಾಡಲಿಕ್ಕೆ ಯಾರಿಗೂ ನೈತಿಕ ಅಧಿಕಾರ ಇಲ್ಲ ಮತ್ತು ಆ ಶಕ್ತಿ ಇಲ್ಲ. ಜೊತೆಗೆ ವಲಯ ಮತ್ತು ವಲಯ ಸಂಬಂಧಿತ ಛಲವಾದಿ ಮತ್ತು ಛಲವಾದಿ ಸಂಬಂಧಿತ ಜಾತಿಗಳಿಗೆ 5%. ಅದರಲ್ಲಿ ಎಷ್ಟು ಜಾತಿಗಳು?
30 ಮೇಲೆ ಅದಾವ. ಸ್ವಲ್ಪ ಅದನ್ನೇ ಕೇಳಿಸ್ಕೊಳ್ಳಿ ಅಂತ. ಯಾಕಂದ್ರೆ ನಿಮ್ಮ ಪ್ರಚಾರ ಬಹಳ ಮುಖ್ಯ. ಇಲ್ಲಿ ಮೈಕ್ನಾಗ ಮಾತಾಡೋ ಪ್ರಚಾರ ಮುಖ್ಯ ಅಲ್ಲ, ನಿಮ್ಮ ಬ್ರಾಡ್ಕಾಸ್ಟಿಂಗ್ ವೆರಿ ಇಂಪಾರ್ಟೆಂಟ್. ಇದ್ರ ಜೊತೆಗೆ ಇತರೆ ಜಾತಿಗಳಂತ ಏನ್ ಕರಿತೀವಿ ನಾವು ಆಕ್ಚುಲಿ? ಲಂಬಾಣಿ, ಬೋವಿ, ಭಜಂತ್ರಿ, ವಡ್ಡರ್, ಟಚಬಲ್ಸ್ ಅಂತ ಏನ್ ಕರಿತೀವಿ, ಸ್ಪೃಶ್ಯರು ಅಂತ ಏನ್ ಕರಿತೀವಿ, ಇವರಿಗೆ 3%. ಇಲ್ಲಿ ನೋಡ್ರಿ, ಆಕ್ಚುಲಿ ಶೇರ್ ಯಾರಿಗೆ ಚೆನ್ನಾಗಿ ಸಿಗ್ತದೆ ಅಂತ ನಿಮ್ಗೆ ಅರ್ಥ ಆಗುತ್ತೆ ಅದು. ಇನ್ನು 1% ಅಲೆಮಾರಿಗಳಿದಾರೆ ನಮ್ಗೆ. ಈ ಹೊಲೆಯರು, ಮಾದಿಗರು, ಲಂಬಾಣಿ, ಕೊರವ, ಭಜಂತ್ರಿ ಎಲ್ಲರಿಗಿಂತ ಇನ್ನೂ ಹೀನ ಸ್ಥಿತಿಯಲ್ಲಿ ಬದುಕಂತವ್ರು. ಅಡ್ರೆಸ್ ಇಲ್ಲ ಅವರಿಗೆ, ಆಧಾರ್ ಕಾರ್ಡ್ಗಳಿಲ್ಲ, ರೇಷನ್ನೇ ಇಲ್ಲ. ಅಂತ ಸಮುದಾಯಕ್ಕೆ 1%, 15% ಅಲ್ಲಿ ಒಂದು ಹಾಕಿದ್ದಾರೆ.
ಈ ರಾಜ್ಯದಲ್ಲಿ ದಲಿತ ಸಂಘರ್ಷ ಸಮಿತಿಯನ್ನ ಅಂಬೇಡ್ಕರ್ ಹೊತ್ತುಕೊಂಡು ತಿರುಗಾಡಿದಂತ ಜನರು ಯಾರು? ಮಾದಿಗರು. ಆದರೆ ಇವತ್ತು ದಲಿತ ಸಂಘರ್ಷ ಸಮಿತಿಯ ಪಣಗಳನ್ನ ಮಾಡಿಕೊಂಡು ಮುಖಂಡತ್ವವನ್ನ ಹಂಚಿಕೊಂಡು ವಿಧಾನಸೌಧದಲ್ಲಿ ಹೋಗುವಂತವ್ರು ಯಾರು? ಮಾದಿಗರಲ್ಲ. ಇಡೀ ರಾಜ್ಯದಲ್ಲಿ, ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ ಕೇವಲ ಮಾದಿಗರು ಕಾರ್ಯಕರ್ತರಾಗಿ ದುಡಿಬೇಕು. ದಲಿತ ಸಂಘರ್ಷ ಸಮಿತಿಯ ಮುಖಂಡತ್ವವನ್ನ ಇನ್ನೊಬ್ಬರು ಹೊರಬೇಕು. ಇದ್ಯಾವ ನ್ಯಾಯ? ಇನ್ನು ನಿಮ್ಮ ಸಮಾಜಕ್ಕೆ ಇನ್ನೂ ಬುದ್ಧಿ ಬಂದಿಲ್ವಾ? ಇವತ್ತು ನಾನು
ಒಳ ಮೀಸಲಾತಿ ಇಷ್ಟು ವರ್ಷ ಆದ್ರೆ ಯಾಕೆ ಜಾರಿ ಆಗ್ಲಿಲ್ಲ ಹೇಳಿ ನೋಡೋಣ. ಹೇಳಿ ಯಾರಾದ್ರು. ನಾವಿನ್ನೂ ಎಚ್ಚರ ಆಗಲಿಲ್ಲ, ನಿದ್ದೆಲಿದ್ದೀವಿ. ಈಗ ಮಾಡ್ತಾ ಇದ್ರಲ್ಲ ನಿದ್ದೆ, ಹಂಗೆ.
ಕಳೆದ ಅಧಿವೇಶನದಲ್ಲಿ ಬೆಳಗಾವಲ್ಲಿ ಅವರು ಕೇಂದ್ರಕ್ಕೆ ಶಿಫಾರಸು ಮಾಡ್ತಾರೆ. ಅದಕ್ಕೂ ಮುಂಚೆ ಮಾಧುಸ್ವಾಮಿಯವರ ರಿಪೋರ್ಟ್ ಪ್ರಕಾರ ಕೇಂದ್ರಕ್ಕೆ ಶಿಫಾರಸು. ನಾನು ಯಾಕೆ ಆ ವಿಷಯನ ಮತ್ತೆ ಪ್ರಸ್ತಾಪ ಮಾಡ್ತೇನೆ ಅಂದ್ರೆ, ಸಿದ್ದರಾಮಯ್ಯ ಆದಿಯಾಗಿ, ಮೋದಿ ಆದಿಯಾಗಿ, ಮಂದಕೃಷ್ಣ ಆದಿಯಾಗಿ ನಾವು ನೀವೆಲ್ಲರೂ ಸಂವಿಧಾನದ ಪರಿಚ್ಛೇದ 341(3) ಪ್ರಕಾರ ಸಂಸತ್ತಿನಲ್ಲೇ ಅದು ಜಾರಿ ಆಗ್ಬೇಕು ಅನ್ಕೊಂಡಿದ್ವಿ. ಸಂಸತ್ತಿನಲ್ಲೇ ಜಾರಿ ಆಗ್ಬೇಕು. ಯಾವ ಕೋರ್ಟಿಗೂ ಅಧಿಕಾರ ಇಲ್ಲ, ಯಾವ ರಾಜ್ಯಕ್ಕೂ ಅಧಿಕಾರ ಇಲ್ಲ ಅಂತ ನಾವೆಲ್ಲರೂ ಭಾವಿಸಿ ಎಲ್ಲರೂ.
ಎಲ್ಲ ಹಿರಿಯರೇ ಮತ್ತು ಈ ರಾಯಚೂರು ಜಿಲ್ಲಾ ಮತ್ತು ಅಕ್ಕಪಕ್ಕದ ಜಿಲ್ಲೆಗಳಿಂದ ಬಂದಿರತಕ್ಕಂಥ ಎಲ್ಲ ಹಿರಿಯ ಹೋರಾಟಗಾರರೇ, ಸಹೋದರರೇ ಮತ್ತು ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ತಾಯಂದ್ರೆ, ಸಹೋದರರೇ ಮತ್ತು ಸ್ನೇಹಿತರೆ, ಇವತ್ತು ಏನು ರಾಯಚೂರಿನ ಮಸ್ಕಿಯಲ್ಲಿ ಏನು ಒಳ ಮೀಸಲಾತಿ ಹೋರಾಟವನ್ನ ಬಹಳ ಮುಖ್ಯವಾಗಿ ಸುಪ್ರೀಂ ಕೋರ್ಟ್ ಏನು ತೀರ್ಮಾನ ಬಂತು, ಅದರ ಹಿನ್ನೆಲೆಯಲ್ಲಿ ಪ್ರಪ್ರಥಮವಾಗಿ ರಾಜ್ಯದಲ್ಲಿ ದೊಡ್ಡ ಮಟ್ಟದಲ್ಲಿ ಇವತ್ತು ಇಲ್ಲಿ ಪ್ರಾರಂಭ ಆಗ್ತಾ ಇದೆ. ಈ ಹೋರಾಟವನ್ನ ಆಯೋಜನೆ ಮಾಡಿರ್ತಕ್ಕಂಥ ಎಲ್ಲ ಹಿರಿಯರಿಗೆ, ಹೋರಾಟಗಾರರಿಗೆ ಮೊದಲನೇದಾಗಿ ನಾನು ಇಲ್ಲಿ ಬಂದಿರತಕ್ಕಂಥ ಎಲ್ಲರ ಪರವಾಗಿ ನಾನು ಅವರಿಗೆ ಧನ್ಯವಾದಗಳನ್ನು ಮತ್ತು ಅಭಿನಂದನೆ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಯಾಕೆ ಅಂತ ಹೇಳಿದ್ರೆ, ಈಗಾಗಲೇ ನನಗಿಂತ ಮೊದಲು ಮಾತಾಡಿದಂಥವ್ರು ಎಲ್ಲರೂ ಹೇಳಿದ್ದಾರೆ ಯಾವ ಕಾರಣಕ್ಕಾಗಿ ಇವತ್ತು ನಾವಿಲ್ಲೆಲ್ಲರೂ ಸೇರಿದೀವಿ. ಮತ್ತೆ ನಿಮಗೂ ಕೂಡ ಗೊತ್ತಿದೆ ನಾವು ಯಾವ ಕಾರಣಕ್ಕೆ ಇಲ್ಲಿ ಬಂದಿದ್ದೀವಿ ಅಂತ ಹೇಳಿ. ಇವತ್ತು ಕೇವಲ ಕರ್ನಾಟಕ ಅಲ್ಲದೆ ಭಾರತ ದೇಶದ ಬಹುತೇಕ ರಾಜ್ಯಗಳಲ್ಲಿ, ಅದರಲ್ಲೂ ಕೂಡ ತಪ್ಪಾಗ್ತದೆ, ಅದು ಅಸಂವಿಧಾನಿಕವಾಗ್ತದೆ, ಅಸಿಂಧು ಆಗ್ತದೆ, ಹಾಗಾಗಿ ಮಾಡಲಿಕ್ಕೆ ಬರಲ್ಲ ಅಂತ ಹೇಳ್ತಾರೆ. ನಂತರ ಮತ್ತೆ ಅಪೀಲ್ ಹೋದ ಸಂದರ್ಭದಲ್ಲಿ ಏನು ಜಸ್ಟಿಸ್ ಚಿನ್ನಯ್ಯ ಅವರ ಒಂದು ವರದಿ ಅಂತ ತೀರ್ಪಿತ್ತು, ಅದನ್ನ ಅಲ್ಲಿ ಮತ್ತೆ ಅಪೀಲ್ ಹೋದಾಗ ಅವ್ರು ಹೇಳ್ತಾರೆ, ಇದನ್ನ ನಾವು ಸೀರಿಯಸ್ ಆಗಿ ಪರಿಶೀಲನೆ ಮಾಡಬೇಕಾಗಿದೆ, ಹಾಗಾಗಿ ಇದೊಂದು ಕಾನ್ಸ್ಟಿಟ್ಯೂಷನಲ್ ಬೆಂಚ್ಗೆ ಕಳಿಸ್ಬೇಕು, 7 ಜನರ ಜಡ್ಜ್ಗಳ ಸಮ್ಮುಖದಲ್ಲಿ ಚರ್ಚೆ ಆಗ್ಬೇಕು, ಇದ್ರ ಬಗ್ಗೆ ತೀರ್ಮಾನ ಆಗ್ಬೇಕು ಅಂದಾಗ ಅದು ಮತ್ತೆ ಏಳು ಬೆಂಚ್. ಇನ್ನು ಮೂರನೇ ಸುಳ್ಳು, ಕ್ರೀಮಿ ಲೇಯರ್ ಬಂದ್ಬಿಡ್ತದೆ, ಕ್ರೀಮಿ ಲೇಯರ್ ಬಂದ್ಬಿಡ್ತದೆ. ನಾನು ಮೊದಲೇ ಹೇಳಿದ್ದೀನಿ, ಜಸ್ಟಿಸ್ ಸದಾಶಿವ ಆಯೋಗ ಇದೆಯಲ್ಲ, ಆಯೋಗ ರಚನೆ ಮಾಡಿರೋದು ಕ್ರೀಮಿ ಲೇಯರ್ ಅನ್ನು ಅಥವಾ SC STಗಳು ಯಾರು ಅಂತ ತೀರ್ಮಾನ ಮಾಡ್ಲಿಕ್ಕಲ್ಲ. ಮತ್ತೆ ಕ್ರೀಮಿ ಲೇಯರ್ ಶೆಡ್ಯೂಲ್ ಕಾಸ್ಟ್ಗೆ ಅಪ್ಲೈ ಮಾಡ್ಲಿಕ್ಕೆ ಬರೋದೇ ಇಲ್ಲ. ಯಾಕಂದ್ರೆ 15(4), 16(4) ಸಂವಿಧಾನದ 15(4), 16(4) ಅಲ್ಲಿ ಸ್ಪಷ್ಟವಾಗಿ ಹೇಳ್ತದೆ ಯಾಕೆ ಈ ಜಾತಿಗಳಿಗೆ ಮೀಸಲಾತಿಯನ್ನು ಕೊಟ್ಟಿದ್ದಾರೆ ಅಂದ್ರೆ 15(4) ಹೇಳುತ್ತೆ ಸ್ಪಷ್ಟವಾಗಿ, nothing in this article shall prevent the state from making any special provision who are socially and educationally backward. ಯಾರು ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಹಿಂದುಳಿದರೋ ಅವ್ರಿಗೆ ಮಾತ್ರ ಮೀಸಲಾತಿ ಅಂತ. ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆ ಎಂಥದ್ದು ಆರ್ಥಿಕ ಆಧಾರದ ಮೇಲೆ ಅಲ್ಲ. ಹಾಗಾಗಿ ಕ್ರೀಮಿ ಲೇಯರ್ ಇವ್ರಿಗೆ ಅಪ್ಲೈ ಆಗುತ್ತೆ. ಇದು 16(4) ನಥಿಂಗ್.
ದಲಿತರೆಲ್ಲ ಕುರಿಗಳಲ್ಲ, ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ?